ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಈ ದಿನದ Nitya panchanga, ನಿತ್ಯ ಭವಿಷ್ಯ ಹಾಗೂ ವಿಶೇಷ ದಿನ ಯಾವ ರೀತಿಯಲ್ಲಿದೆ ಎಂಬುದನ್ನು ನೋಡೋಣ. ಈ ಒಂದು ವಿಶೇಷ ದಿನ ಅಂದರೆ ಇವತ್ತು ಅಷ್ಟಮಿ ತಿಥಿ ಇದೆ. ಸೊ ಈ ಒಂದು ಅಷ್ಟಮಿ ತಿಥಿಯಲ್ಲಿ ಅಮ್ಮನವರ ಒಂದು ದರ್ಶನ ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ದೇವಸ್ಥಾನಕ್ಕೆ ಹೋಗಿ ಮಾಡಿಕೊಳ್ಳೋದು ತುಂಬ ಉತ್ತಮ. ಸೊ ಈ ದಿನ ಯಾರೆಲ್ಲ ಅಮ್ಮನವರ ದರ್ಶನ ಮಾಡಿಕೊಳ್ತೀರೋ ಆ ಒಂದು ದರ್ಶನದಿಂದ ನಿಮ್ಮಲ್ಲಿರ್ತಕ್ಕಂತಹ ನಕಾರಾತ್ಮಕ ಚಿಂತನೆಗಳು ದೂರವಾಗುತ್ತೆ ಹಾಗೂ ಅನೇಕ ರೀತಿಯ ಕೆಲವೊಂದಿಷ್ಟು ದ್ವಂದ್ವ ನಿರ್ಧಾರಗಳು ಏನಿದೆ ಅದು ಒಂದು ಕ್ಲಾರಿಟಿ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳಬಹುದು. ಸೊ ಈ ದಿನ ಅಷ್ಟಮಿ ತಿಥಿ ಇದೆ. ಸಾಧ್ಯವಾದರೆ ನಿಮ್ಮ ಒಂದು ಹೆಸರಿನಲ್ಲಿ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ, ಒಳ್ಳೆಯದಾಗತ್ತೆ. ಆ ಕುಂಕುಮವನ್ನು ನಿತ್ಯ ಧಾರಣೆ ಮಾಡಿಕೊಳ್ತಾ ಬನ್ನಿ. ಇದರಿಂದ ನಿಮಗೆ ದೃಷ್ಟಿದೋಷ ಆಗಿರ್ಬೋದು ಅಥವಾ ದೃಷ್ಟಿಯಾಗಿರ್ಬೋದು ಅಥವಾ ಇನ್ನಿತರ ಯಾವುದಾದ್ರೂ ನಕಾರಾತ್ಮಕ ಚಿಂತನೆಗಳಿದ್ದರೆ ಅದು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ಈ ದಿನದ ಪಂಚಾಂಗ ಯಾವೆಲ್ಲ ರೀತಿಯಲ್ಲಿದೆ ಎಂಬುದನ್ನು ನೋಡೋಣ. ಇಲ್ಲಿ ಈ ದಿನ ಸೂರ್ಯೋದಯ ಅಂತ ಬಂದಾಗ ಬೆಳಿಗ್ಗೆ 6:10 ಇದೆ. ಸೂರ್ಯ ಅಸ್ತ ಸಾಯಂಕಾಲ 6 ಗಂಟೆಗೆ ಇದೆ. ಈ ದಿನ ಮಂಗಳವಾರ 14ನೇ ತಾರೀಕು ಅಕ್ಟೋಬರ್ 2025, ಶ್ರೀ ವಿಶ್ವವಸು ನಾಮ ಸಂವತ್ಸರ, ಅಶ್ವೀಜ ಮಾಸ, ಶರದೃತು, ದಕ್ಷಿಣಾಯನ, ಕೃಷ್ಣ ಪಕ್ಷ. ಈ ದಿನ ತಿಥಿ ಅಷ್ಟಮಿ ತಿಥಿ ಇದೆ. ಸೊ ನಕ್ಷತ್ರ ಪುನರ್ವಸು ನಕ್ಷತ್ರ ಇದೆ. ಕೌಲವ ಕರ್ಣ, ಶಿವ ಯೋಗ, ತದನಂತರ ಸಿದ್ಧಿ ಯೋಗ ಬರುವಂಥದ್ದಾಗತ್ತೆ. ಈ ದಿನದ ಒಂದು ರಾಶಿ ಅಂತ ಹೇಳೋದಾದರೆ ಕರ್ಕಾಟಕ ರಾಶಿ ಬರುವಂಥದ್ದಾಗತ್ತೆ. ಅಂದರೆ ಈ ದಿನ ಯಾರೆಲ್ಲ ತಾಯಂದಿರು ತಮ್ಮ ಮಕ್ಕಳನ್ನು ಜನನ ಕೊಡುವಂಥರ ಇರ್ತಾರೆ, ಆ ಮಕ್ಕಳು ಈ ದಿನ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದವರಂಥರಾಗಿರ್ತಾರೆ. ಅವರು ಒಂಥರ ಶಿವನ ಆರಾಧಕರಾಗಿರ್ತಾರೆ ಹಾಗೂ ಶಿವನಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ಕೆಲಸ ಕಾರ್ಯಗಳಿಗೆ ಅತಿಯಾದ ಆಸಕ್ತಿಯನ್ನು ಹೊಂದಿರ್ತಾರೆ. ಅಂದರೆ ಜಪ ಮಾಡೋದು ಅಥವಾ ಈ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಇಷ್ಟ ಇಲ್ಲದೇ ಇರುವಂತಹದ್ದಾಗಿರುತ್ತೆ. ಆಮೇಲೆ ನಿಖರವಾಗಿ ನೇರವಾಗಿ ಮಾತಾಡೋರಂಥರಾಗಿರ್ತಾರೆ. ಯಾವುದಕ್ಕೂ ತಾಳ್ಮೆ ಸ್ವಲ್ಪ ಕಡಿಮೆ ಇರುತ್ತೆ ಅಂತಲೂ ಹೇಳ್ಬೋದು. ಈ ದಿನ ಜನಿಸುವಂತಹ ಮಕ್ಕಳ ಸ್ವಭಾವ ಈ ರೀತಿಯಲ್ಲೇ ಇರುತ್ತೆ. ಇನ್ನು ಈ ದಿನ ಏನಾದರೂ ನೀವು ಶುಭ ಕಾರ್ಯ ಮಾಡಬೇಕಾಗಿದ್ದರೆ ಅಥವಾ ಶುಭ ಸಮಯ ಹುಡುಕ್ತಾ ಇದ್ದರೆ ಅದು ಬೆಳಗ್ಗೆ 9:30 ಬೆಳಗ್ಗೆ 11 ಗಂಟೆವರೆಗೆ ಇರುತ್ತೆ. ಅಂದರೆ ಬೆಳಗ್ಗೆ 9:30ರಿಂದ 11 ಗಂಟೆ, ಅಂದರೆ ಹೆಚ್ಚು ಕಡಿಮೆ ನಿಮಗೆ 1.5 ತಾಸು ಅಂದ್ಕೊಳ್ಳಿ. ಸೊ ಅಷ್ಟು ಸಮಯ ನಿಮಗೆ ಸಿಗುವಂಥದ್ದಾಗತ್ತೆ, ಅಥವಾ 10:30 ಅನ್ನೋ 1.5 ತಾಸು. ಸೊ 1.5 ತಾಸಲ್ಲಿ ನೀವು ಏನಾದರೂ ಶುಭ ಕಾರ್ಯಗಳು ಅಥವಾ ಶುಭ ವಿಚಾರವಾಗಿ ಏನಾದರೂ ಮಾತನಾಡೋದಿದ್ದರೆ ಅಥವಾ ಸೈನು ಏನಾದರೂ ಮಾಡಬೇಕಾಗಿದ್ದರೆ ಈ ಒಂದು 9:30ರಿಂದ 11 ಗಂಟೆ ಬೆಳಗ್ಗೆವರೆಗೂ ನೀವು ಮಾಡಿಕೊಂಡು ಹೋಗಬಹುದು. ಇನ್ನು ಎಲ್ಲರೂ ಕಾಯ್ತಾ ಇರತಕ್ಕಂಥದ್ದೇ ದ್ವಾದಶ ರಾಶಿಗಳ ಭವಿಷ್ಯ. ಅದರಲ್ಲಿ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿ. ಈ ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಮುಖದಲ್ಲಿ ಮಂದಹಾಸ, ಯಶಸ್ಸು ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪೂರ್ಣ ಪ್ರಮಾಣದ ಪರಿಪೂರ್ಣತೆಯನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಅಂದರೆ ಈ ದಿನ ವಹಿಸಿಕೊಂಡಿರತಕ್ಕಂಥ ಕೆಲಸವನ್ನು ತುಂಬ ಸಂತೋಷಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಮಾಡುವಂಥದ್ದಾಗತ್ತೆ ಮತ್ತು ಎಲ್ಲರ ಪ್ರಶಂಸೆಗೆ ಈ ದಿನ ನೀವು ಪಾತ್ರರಾಗ್ತೀರಾ ಅಂತಲೇ ಹೇಳ್ಬೋದು. ಬಟ್ ಖರ್ಚುಗಳು ಕಡಿವಾಣ ಹಾಕೋದು ತುಂಬ ಉತ್ತಮ. ಈ ದಿನ ಅನಾವಶ್ಯಕವಾದ ಒಂದಿಷ್ಟು ಖರ್ಚುಗಳನ್ನು ನೀವಾಗೇ ಮಾಡುವುದುಂಟು. ಹಾಗಾಗಿ ಸ್ವಲ್ಪ ಖರ್ಚುಗಳಿಗೆ ಕಡಿವಾಣ ಹಾಕೋದು ತುಂಬ ಉತ್ತಮ. ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಶನಿ ದೇವರಿಗೆ ಸಂಬಂಧಪಟ್ಟಂತಹ ಶನಿ ಮಹಾತ್ಮೆ ಕಥೆ ಆಗಿರ್ಬೋದು ಅಥವಾ ಶನಿ ಮಂತ್ರ ಆಗಿರ್ಬೋದು, ಇವುಗಳನ್ನು ಪಠಿಸುವುದರಿಂದ ನಿಮಗೆ ಇರತಕ್ಕಂಥ ಸಾಡೆ ಶನಿಯ ಪ್ರಭಾವ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ದಿನ ಖರ್ಚುಗಳು ಅಧಿಕವಾಗಿ ಬರುತ್ತೆ, ಅನಾವಶ್ಯಕವಾದ ಖರ್ಚುಗಳು ಬರುತ್ತೆ ಮತ್ತು ಕೆಲವೊಂದಿಷ್ಟು ನಿಮಗೆ ಸಂಬಂಧವಿಲ್ಲದ ವಿಷಯಕ್ಕೂ ಖರ್ಚುಗಳು ಬರುತ್ತೆ. ಅಂದರೆ ಈಗ ಮಗ ಮಾಡಿದ ತಪ್ಪಿಗೆ, ಮಗಳು ಮಾಡಿದ ತಪ್ಪಿಗೆ, ಹೆಂಡತಿ ಮಾಡಿದ ತಪ್ಪಿಗೆ, ಗಂಡ ಮಾಡಿದ ತಪ್ಪಿಗೆ, ಅಥವಾ ಇನ್ನಿತರ ಕುಟುಂಬ ಸದಸ್ಯರು ಏನೋ ಒಂದು ತಪ್ಪು ಮಾಡಿರ್ತಾರೆ, ಆದರೆ ಪೇ ಮಾಡಬೇಕಾಗಿರೋದು ನೀವೇ ಆಗಿರೋದ್ರಿಂದ ಈ ರೀತಿ ಎಲ್ಲ ಒಂದಿಷ್ಟು ಖರ್ಚುಗಳು ಈ ದಿನ ಬರುವಂಥದ್ದಾಗತ್ತೆ. ಇನ್ನು ಆದಾಯದ ಒಂದು ಕೊರತೆ ಏನಿರೋದಿಲ್ಲ, ಆದಾಯ ಬರ್ತಾ ಇರುತ್ತೆ, ಈ ಕಡೆ ಹೋಗ್ತಾ ಇರುತ್ತೆ ಅಷ್ಟೇ. ಆದರೆ ಸ್ಟೋರೇಜ್ ಎಂಬುದಿರಲ್ಲ. ಈ ದಿನ ಸ್ವಲ್ಪ ಚರ್ಚಾಕೂಟವಾಗಿರುತ್ತೆ, ಮೈಂಡು ಸ್ವಲ್ಪ ಬಿಸಿಯಾಗಿರುತ್ತೆ, ಅಂದರೆ ಒಂಥರ ಹಾಟಲ್ಲಿರುತ್ತೆ, ತುಂಬ ಪ್ರಚೋದನೆಗೆ ಒಳಗಾಗ್ಬಿಡ್ತೀರ, ಕೋಪತಾಪಗಳು ನೆತ್ತಿಯ ಮೇಲೆ ಇರುವಂತೆ ಕಾಣಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಆದಷ್ಟು ದೇಹ ತಣ್ಣಗಿರಲಿ, ಮನಸ್ಸು ತಣ್ಣಗಿದ್ದರೆ ತುಂಬ ಒಳ್ಳೆಯದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಮಂಗಳವಾರ ತಾಯಿ ಅಮ್ಮನವರ ದೇವಸ್ಥಾನ, ನಿಮ್ಮ ಮನೆ ಹತ್ತಿರತಕ್ಕಂಥ ಯಾವುದಾದ್ರೂ ಅಮ್ಮ ದೇವಸ್ಥಾನ ಇದ್ದರೆ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ, ಸಾಧ್ಯವಾದರೆ ಕ್ಷೀರಾಭಿಷೇಕ ಮಾಡಿಸಿ. ಇದರಿಂದ ನಿಮ್ಮ ಕೋಪ, ತಾಪ, ನಿಮ್ಮಲ್ಲಿರ್ತಕ್ಕಂಥ ಅಡೆತಡೆಗಳು ದೂರವಾಗತ್ತೆ ಅಂತಲೇ ಹೇಳೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ಅಂತ ಹೇಳೋದಾದರೆ, ನಿಮಗೆ ಒಂದು ಈ ದಿನ ಯಾರು ಹೇಗೆ, ಯಾರು ನಮ್ಮನ್ನು ಬೆಂಬಲವಾಗಿ ನಿಲ್ತಾರೆ, ಯಾರು ನಮ್ಮನ್ನು ಸುಮ್ಮನೆ ಸುಖ ಸುಮ್ಮನೆ ಹೊಗಳ್ತಾ ಇದ್ದಾರೆ, ಅಥವಾ ಯಾರು ನಮ್ಮನ್ನು ಮೋಸ ಮಾಡ್ತಾ ಇದ್ದಾರೆ, ಸೊ ಇದನ್ನು ಕ್ಲಾರಿಟಿ ಸಿಗುವಂಥದ್ದಾಗತ್ತೆ. ಅಂದರೆ ನಿಮ್ಮ ಹಿಂಬಾಲಕರು ಯಾರು, ನಿಮ್ಮ ಶತ್ರುಗಳು ಯಾರು, ನಿಮ್ಮ ಮಿತ್ರರು ಯಾರು ಎಂಬುದು ಈ ದಿನ ಕಂಡುಹಿಡಿತೀರಾ. ಇದರ ಒಂದು ಅನುಗುಣವಾಗಿ ಮುಂದೆ ಹೇಗಿರಬೇಕು ಎಂಬುದನ್ನು ಈ ದಿನ ನಿರ್ಧರಿಸ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಆದಾಯದಲ್ಲಿ ಏರಿಕೆ ಇರುತ್ತೆ, ಆದರೆ ದಿನದ ಕೊನೆಯ ಭಾಗಕ್ಕೆ ಬಂದಾಗ ಖರ್ಚುಗಳು ವಿಪರೀತವಾಗಿ ಬರುವಂಥದ್ದಾಗತ್ತೆ. ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ, ಸಾಧ್ಯವಾದರೆ ಈ ದಿನ ಅಮ್ಮನವರಿಗೆ ಕುಂಕುಮಾರ್ಚನೆ ಸೇವೆಯನ್ನು ಮಾಡಿಸಿ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರ್ತಕ್ಕಂತಹ ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಈ ದಿನ ಅಂತ ಹೇಳೋದಾದರೆ ಸ್ವಲ್ಪ ಎಲ್ಲೋ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ, ಕೆಲವೊಂದಿಷ್ಟು ವಿಚಾರಧಾರೆಗಳಲ್ಲಿ ಹಿನ್ನಡೆ, ಆಮೇಲೆ ಕೋರ್ಟು ಕಚೇರಿಗಳಲ್ಲಿ ಒಂದಿಷ್ಟು ವಿಷಯಗಳಿಂದ ಹಿನ್ನಡೆ, ಈ ರೀತಿ ಎಲ್ಲ ಬರೇ ಹಿನ್ನಡೆ ಹಿನ್ನಡೆ ಎಂದಿಷ್ಟು ವಾರ್ತೆಗಳು ಕೇಳಿ ಕೇಳಿ ಮನಸ್ಸು ದುಃಖವಾಗತ್ತೆ, ಚಿಂತಾಜನಕವಾಗತ್ತೆ, ಖಿನ್ನತೆಗೊಳಗಾಗತ್ತೆ. ಒಂದು ರೀತಿ ಅಪ್ಸೆಟ್ ರೀತಿಯಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ದಿನ ಇರುವಂಥದ್ದಾಗತ್ತೆ. ಅಷ್ಟು ಶುಭಕರವಲ್ಲದ ದಿನ ಈ ಮಂಗಳವಾರ ಕರ್ಕಾಟಕ ರಾಶಿಯವರೇ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ದೀಪೋತ್ಸವ ಸೇವೆಯನ್ನು ಮಾಡಿಸಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ನಿಮಗೆ ಅಂಟಿರ್ತಕ್ಕಂತಹ ನಕಾರಾತ್ಮಕ ಚಿಂತನೆಗಳು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ದಿನ ಅಂತ ಭವಿಷ್ಯ ಅಂತ ಹೇಳೋದಾದರೆ ಆತುರದ ನಿರ್ಧಾರ ಜಾಸ್ತಿ ಆಗ್ಬಿಡುತ್ತೆ ಈ ದಿನ. ಒಂಥರ ಓವರ್ ಕಾನ್ಫಿಡೆನ್ಸ್, ಆತುರ ನಿರ್ಧಾರ, ತಾಳ್ಮೆ ಕಡಿಮೆ ಆಗೋಗ್ಬಿಡುತ್ತೆ. ಪ್ರತಿ ಇದಕ್ಕೂ ಚಟಪಟಿಕೆ ಜಾಸ್ತಿ ಇರುತ್ತೆ. ಧ್ವನಿ ಇದೆ ಅಂತ ಎತ್ತರ ಧ್ವನಿಯಲ್ಲಿ, ಏರ ಧ್ವನಿಯಲ್ಲಿ ಮಾತಾಡುವಂಥದ್ದಾಗತ್ತೆ. ಇದರಿಂದ ಎದುರಾಳಿ ನಿಮ್ಮ ಬಗ್ಗೆ ಒಂದಿಷ್ಟು ಮನಸ್ಸು ಬೇಜಾರು ಉಂಟು ಮಾಡಿಕೊಳ್ತಾರೆ ಮತ್ತು ನಿಮ್ಮ ಬಗ್ಗೆ ಇರತಕ್ಕಂತಹ ಒಂದಿಷ್ಟು ನಂಬಿಕೆ ದೂರ ಮಾಡ್ಕೊಂಡ್ಬಿಡ್ತೀರಾ ಸಿಂಹರಾಶಿಯವರು. ಹಾಗಾಗಿ ಸ್ವಲ್ಪ ಧ್ವನಿ ಮೆದುವಾಗಿರಲಿ, ಯಾಕೆಂದರೆ ಸಿಂಹರಾಶಿಯವರ ಧ್ವನಿ ತುಂಬ ಗಡುಸಾಗಿರುತ್ತೆ. ಅವರೇನಾದರೂ ಮೈಕೆ ಬೇಕಾಗಿಲ್ಲ ಮಾತಾಡ್ತಾ ಇದ್ರೆ, ಅಂದರೆ ಅಷ್ಟು ಗಡಸಾಗಿರುತ್ತೆ, ಇಂಪಾಗಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ವಾಯ್ಸ್ ಬೇಸ್ ಚೆನ್ನಾಗಿರುತ್ತೆ. ಬಟ್ ವ್ಯಂಗ್ಯವಾಗಿ ಮಾತಾಡಬೇಕಾದಾಗ ಅದು ಜಾಸ್ತಿ ಪ್ರಚೋದನೆ ಕೊಡುವಂಥದ್ದಾಗಿರುತ್ತೆ ಸಿಂಹರಾಶಿಯವರ ಒಂದಿಷ್ಟು ಮಾತುಗಳು. ಆದರೆ ಎದುರಾಳಿಗೆ ಈ ದಿನ ನೀವು ಆಡುವಂತಹ ಮಾತುಗಳು ಇಷ್ಟವಾಗೋದಿಲ್ಲ. ಹಾಗಾಗಿ ಸ್ವಲ್ಪ ತಿದ್ದುಕೊಳ್ಳಿ, ಸೌಮ್ಯವಾಗಿರಿ, ಮೃದುವಾಗಿರಿ, ಆದಷ್ಟು ಮಾತನಾಡದಿರೋದೇ ಬೆಸ್ಟ್ ಅಷ್ಟೆ. ಇನ್ನಿಷ್ಟೆಲ್ಲ ಮಾಡೋದ್ರಿಂದ ಜೀವನ ಮಾಡೋದು ಯಾಕೆ ಅಂತ ನೀವು ನಮ್ಮನ್ನೇ ಕ್ವಶನ್ ಕೇಳಬೇಡಿ. ಸ್ವಲ್ಪ ಮಾತನಾಡೋದೇ ಕಡಿಮೆ ಮಾಡಿ, ಆದಷ್ಟು ಕೆಲಸಕ್ಕೆ ಪ್ರಾಶಸ್ತ್ಯ ಕೊಡಿ. ಇದರಿಂದ ಈ ಇಡೀ ದಿನ ಒಂದು ಸ್ವಲ್ಪ ಒಳ್ಳೆಯದಾಗಿರುತ್ತೆ ಅಂತ ಹೇಳೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಅಷ್ಟಮ ಶನಿ ಸ್ವಲ್ಪ ಹಾರ್ಡ್ ವರ್ಕ್ ಕೊಟ್ಟಿರ್ತಾನೆ. ಹಾಗಾಗಿ ಶನಿದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಸಾಧ್ಯವಾದರೆ ಶನಿಯಾಗೆ 9 ಪ್ರದಕ್ಷಿಣೆ ಹಾಕಿ, ಅಥವಾ 7 ಪ್ರದಕ್ಷಿಣೆ ಹಾಕಿ, ಅಥವಾ 8 ಪ್ರದಕ್ಷಿಣೆ ಹಾಕಿ. ನಿಮಗೆ ಅಷ್ಟಮ ಶನಿ ಇರೋದರಿಂದ 8 ಪ್ರದಕ್ಷಿಣೆ ಹಾಕಿ, ಒಳ್ಳೆಯದಾಗತ್ತೆ. ಆ ಶನಿದೇವರು ಬರುವಂಥ ದಿನಗಳನ್ನು ಇನ್ನೂ ಸ್ವಲ್ಪ ಕಷ್ಟವನ್ನು ಕಡಿಮೆ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಇರಲಿ ಅಂತ ಹೇಳ್ತಾ, ಇನ್ನು ದ್ವಾದಶ ರಾಶಿಗಳಲ್ಲಿ 6ನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನದ ಬಗ್ಗೆ ಹೇಳೋದಾದರೆ ನಿಮ್ಮ ಮಾತಿನಲ್ಲಿ ಹಿಡಿತಾ ಇರೋದಿಲ್ಲ. ಮಾತಾಡೋದೊಂದು ಮಾಡೋದೊಂದು ರೀತಿಯಲ್ಲಿ ಇರುತ್ತೆ. ಅಂದರೆ ಬೇರೆಯವ್ರಿಗೆ ಉಪದೇಶ ಚೆನ್ನಾಗಿ ಕೊಡ್ತೀರಾ, ಆದರೆ ನಿಮ್ಮ ಒಂದು ತನಕ್ಕೂ ಬಂದಾಗ ಅದು ಆಚರಣೆ ಆಗೋದಿಲ್ಲ. ಸೊ ಇದರಿಂದ ನಿಮ್ಮ ಒಂದು ಹತ್ತಿರದ ಸಂಬಂಧಿ, ಸ್ನೇಹಿತರು ತುಂಬ ಅಪ್ಸೆಟ್ ಆಗೋಗ್ಬಿಡ್ತಾರೆ ನಿಮ್ಮ ಬಗ್ಗೆ. ಅಂತರ ಏನೋ ಒಂದು ಅಚಲವಾದ ನಂಬಿಕೆ ಇಟ್ಕೊಂಡಿರ್ತಾರೆ. ನಿಮ್ಮ ಒಂದು ಮಾರ್ಗದರ್ಶನ ಎಲ್ಲೋ ನಮಗೆ ಧೈರ್ಯ, ಶಕ್ತಿ ಎಲ್ಲವೂ ಕೊಡ್ತಾ ಇದೆ. ಆದರೆ ನೀವು ಅದ್ಯಾವುದು ಫಾಲೋಅಪ್ ಮಾಡದೇ ಇರೋದನ್ನು ಅವರು ಕಣ್ಣಾರೆ ಕಂಡು ಎಲ್ಲೋ ನಿಮ್ಮಿಂದ ದೂರ ಆಗಿಬಿಡ್ತಾರೆ. ತುಂಬ ಆತ್ಮೀಯರಿರುವಂಥವರು ನಿಮ್ಮನ್ನು ದೂರವಾಗಿ ಕಾಣುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಒಂದು ನಂಬಿಕೆಗೆ ಯಾರು ಮೋಸ ಮಾಡೋದಿಲ್ಲ ಅಂತ ಅಂದ್ಕೊಂಡಿರ್ತೀರ, ಬಟ್ ಅದು ನಿಮ್ಮದೇ ಸ್ವತಃ ಅಪರಾಧ ಆಗಿರೋದ್ರಿಂದ ಎಲ್ಲರೂ ಕಣ್ಣೆದುರಿಗೆ ನೋಡ್ತಾ ಇದ್ದಾರೆ. ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಯಾರೂ ನೋಡಲ್ಲ ಅಂತ ಅನ್ನೋ ರೀತಿಯಲ್ಲಿ ನಿಮ್ಮ ಉಪದೇಶ ಆ ರೀತಿಯಲ್ಲಿ ಆಗಿತ್ತು. ಬಟ್ ಏನು ಮಾಡಲಿಕ್ಕಾಗಲ್ಲ. ಸೊ ಮುಂದೆ ತಿದ್ದುಕೊಳ್ಳಿ ಅಂತ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಕನ್ಯಾ ರಾಶಿಯವರಿಗೆ ಈ ದಿನ ಮಂಗಳವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಸೇವೆ ಮಾಡಿಸಿ, ಸಾಧ್ಯವಾದರೆ ದೀಪೋತ್ಸವ ಸೇವೆ ಮಾಡಿಸಿ, ಇದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 7ನೇ ರಾಶಿಯಾಗಿರ್ತಕ್ಕಂಥ ತುಲಾರಾಶಿ. ಈ ತುಲಾರಾಶಿಯವರಿಗೆ ಈ ದಿನದ ಒಂದಿಷ್ಟು ಭವಿಷ್ಯ ಅಂತ ಹೇಳೋದಾದರೆ ನಿಮಗೆ ಕಣ್ಣಿನ ಒಂದಿಷ್ಟು ದೋಷ ಕಾಣುವಂಥದ್ದಾಗತ್ತೆ. ಕಣ್ಣಿನಲ್ಲಿ ಸ್ಪಷ್ಟತೆ ಇರೋದಿಲ್ಲ, ಏನೋ ಮಸುಕು ಮಸುಕು ಒಂದು ರೀತಿಯಲ್ಲಿ ಕಣ್ಣು ಕಾಣುವಂಥದ್ದಾಗತ್ತೆ.
ಏನೋ ಡಸ್ಟ್ ಕೂತ ರೀತಿಯಲ್ಲಿ, ಅಥವಾ ಕಣ್ಣು ಇದ್ದಕ್ಕಿದ್ದಂಗೆ ಕೆಂಪಾಗುವಂಥದ್ದಾಗತ್ತೆ. ಕಣ್ಣು ಒಂದು ರೀತಿಯಲ್ಲಿ ಮೋಡ ಕವಿದ ವಾತಾವರಣ ರೀತಿಯಲ್ಲಿ ಕಾಣುವಂಥದ್ದಾಗತ್ತೆ. ಕಣ್ಣಿಗೆ ನೀರು, ತೇವಾಂಶ ಅಂತೀವಲ್ಲ, ತೇವಾಂಶ ಹೇಗಾದರೂ ತಿಳ್ಕೊಳ್ಳಿ, ಒಂಥರ ನೀರು ಬಿಡ್ತಾ ಇರುತ್ತೆ. ಕಣ್ಣಿನಲ್ಲಿ ಒಂಥರ ಏನೋ ಉರಿ ಕಾಣುವಂಥದ್ದಾಗತ್ತೆ. ಯಾಕೆಲ್ಲ ಇಷ್ಟು ಕಣ್ಣು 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 ಹೇಳ್ತಿದ್ದೀರಾ ಗುರುಗಳೇ ಅಂದರೆ, ತುಲಾರಾಶಿಯವರಿಗೆ ಈ ದಿನ ಕಣ್ಣಿನಿಂದ ಒಂದಿಷ್ಟು ತೊಂದರೆ, ತುಂಬ ತೊಂದರೆ ಅಂದರೆ ತೊಂದರೆ. ಇದರಿಂದ ನಿಮಗೆ ಈ ಇಡೀ ದಿನ ಕಂಫರ್ಟೇಬಲ್ ಆಗಿರಲ್ಲ, ಒಂಥರ ಡಿಸ್ಟರ್ಬೆನ್ಸ್ ಇರುತ್ತೆ. ಆ ಕಣ್ಣಿನಿಂದ ರಜೆನೂ ಹಾಕಬೇಕಾಗತ್ತೆ. ಅಂದರೆ ಅಷ್ಟು ಡಿಸ್ಟರ್ಬೆನ್ಸ್ ಈ ದಿನ ತುಲಾರಾಶಿಯವರಿಗೆ ಕಾಣುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಬೇಕಾದ್ರೆ ಈ ಸ್ಪೆಕ್ಸ್ ಆಗಿರ್ಬೋದು, ಹೆಲ್ಮೆಟ್ ಆಗಿರ್ಬೋದು, ಅಥವಾ ಇನ್ನಿತರ ಬಟ್ಟೆ ಏನಾದರೂ ಸ್ವಲ್ಪ ಕವರ್ ಮಾಡ್ಕೊಂಡು ಹೋಗೋದು ತುಂಬ ಉತ್ತಮ. ಅದರಲ್ಲೂ ಮಾತೆಯರಾಗಿದ್ದರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಹೆಲ್ಮೆಟನ್ನು ಧರಿಸಿ, ಅಥವಾ ಸ್ಪೆಕ್ಸ್ ಧರಿಸಿ, ಅಥವಾ ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳಿ. ಇದರಿಂದ ಸ್ವಲ್ಪ ನೀವು ಅವಾಯ್ಡ್ ಮಾಡ್ಬೋದು. ಇಲ್ಲದೇ ಇದ್ದಾಗ ಈ ರೀತಿ ತೊಂದರೆಗಳು ಆಗುತ್ತೆ, ಮನೆಯಲ್ಲೂ ಆಗ್ಬೋದು. ಆದರೂ ಕಣ್ಣಿನ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ, ಈ ದಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಕ್ಷೀರಾಭಿಷೇಕ ಸೇವೆ ಮಾಡಿಸಿ, ಅಥವಾ ಹೋಗ್ಲಿಕ್ಕೆ ಆಗದೇ ಇದ್ದರೆ ಆನ್ಲೈನಲ್ಲಿ ಘಾಟಿ ಸುಬ್ರಹ್ಮಣ್ಯ ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವೆಬ್ಸೈಟಿಗೆ ಹೋಗಿ ಅಲ್ಲಿ ಕ್ಷೀರಾಭಿಷೇಕ ಸೇವೆಯನ್ನು ನಿಮ್ಮ ಹೆಸರಿನಲ್ಲಿ ಮಾಡಿಸಬಹುದು ಅಂತಲೇ ಹೇಳ್ಬೋದು. ಇದರಿಂದ ಈ ಕಣ್ಣಿನ ದೋಷಕ್ಕೆ ಇರತಕ್ಕಂತಹ ಕೆಲವು ನೆಗೆಟಿವ್ಸ್ ಏನು ನಿಮ್ಮ ತಲೆಯಲ್ಲಿದೆಯೋ ಅದು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಒಂದು ಭವಿಷ್ಯ ಅಂತ ಹೇಳೋದಾದರೆ, ನಿಮಗೆ ಪಂಚಮ ಶನಿ ನಡೀತಾ ಇರೋದ್ರಿಂದ ಮಾಡಿದ ಕೆಲಸ ಪದೇ ಪದೇ ಅದೇ ಕೆಲಸ ಮಾಡಬೇಕಾಗತ್ತೆ. ಎಲ್ಲೋ ನಿಮಗೆ ತೃಪ್ತಿ ಕೊಡ್ತಾ ಇಲ್ಲ, ಮತ್ತೆ ಪ್ರಾರಂಭ ಹಂತದಿಂದ ಸ್ಟಾರ್ಟ್ ಮಾಡ್ತೀರಾ, ಅಥವಾ ಬೇರೆಯವರು ಈ ಕೆಲಸ ಸರಿ ಇಲ್ಲ ಬೇರೆದು ಮಾಡಿಕೊಡಿ ಅಂತೇಳಿ ಮತ್ತೆ ಪ್ರಾರಂಭದ ಅಂತ, ಅಥವಾ ಸಮಯ ಸರಿ ಇಲ್ಲ ಅಂತ ಹೇಳಿ ಪೋಸ್ಟ್ಪೋನ್ ಮಾಡುವಂಥದ್ದು. ಈ ರೀತಿ ಮಾಡಿದ ಕೆಲಸನೇ ಒಂಥರ ಮಾಡಲಿಕ್ಕೆ ಬೇಜಾರಾಗುವಂಥದ್ದಾಗ್ಬೋದು. ಈ ಎಲ್ಲ ದಿನ ಈ ರೀತಿ ಇರುತ್ತೆ, ಯಾವುದೂ ಮೂವ್ ಆಗೋದಿಲ್ಲ. ಸುಮ್ಮನೆ ಏನೋ ಕಾಟಾಚಾರಕ್ಕೆ ದಿನ ಕಳೆದ ರೀತಿಯಲ್ಲಿ ಅನುಭವ ದಿನದ ಕೊನೆಯ ಭಾಗದಲ್ಲಿ ಗೊತ್ತಾಗ್ಬಿಡುತ್ತೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ವೃಶ್ಚಿಕ ರಾಶಿಯವರು ಈ ದಿನ ಶನಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಸಾಧ್ಯವಾದರೆ ಅನ್ನದಾನ ಮಾಡಿ, ಇದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರಾಶಿ. ಈ ಧನುರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ಹೇಳೋದಾದರೆ, ನಿಮ್ಮ ಗುರಿ ಏನು ನೀವು ಈ ದಿನ ಇಟ್ಕೊಂಡಿದ್ದೀರಾ ಅದು ಸಾಯಂಕಾಲದ ಹೊತ್ತಿಗೆ ಶುಭ ಸಮಾಚಾರ ಸಿಗುವಂಥದ್ದಾಗುತ್ತೆ. ಒಂದಾ ಇಂಟರ್ವ್ಯೂ ಕೊಟ್ಟಿರೋದು, ಅಥವಾ ನಿಮ್ಮ ಬರವಣಿಗೆ, ಅಥವಾ ನಿಮ್ಮ ಕಲೆ ಅಥವಾ ನಿಮ್ಮ ಒಂದು ಸಿಂಗಿಂಗು ಅಥವಾ ನಿಮ್ಮದೇ ಆದಂಥ ಕೆಲವು ವಾಕ್ ಏನಂತೀರ ಡಿಬೇಟಲ್ಲಿ ಭಾಗವಹಿಸುವಂಥವ್ರಾಗಿರ್ಬೋದು, ಅಥವಾ ಉಪದೇಶ ಕೊಡುವಂಥವ್ರಾಗಿರ್ಬೋದು, ಅಥವಾ ಪ್ರೊಫೆಸರ್ ಆಗಿರ್ಬೋದು, ಟೀಚರ್ ಆಗಿರ್ಬೋದು, ಇದಕ್ಕೆ ಈ ದಿನ ಬೆಲೆ ಸಿಗುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಮಾತು, ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಧನುರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಎಳ್ಳುನೀರಿನ ಅಭಿಷೇಕ ಮಾಡಿ. ಅಂದರೆ ಎಳ್ನೀರು ಅಂತೀವಲ್ಲ, ಕೊಕೊನಟ್, ಆ ನೀರಿನ ಅಭಿಷೇಕ ಮಾಡಿಸಿ. ಇದರಿಂದ ನಿಮ್ಮಲ್ಲಿರ್ತಕ್ಕಂತಹ ಒಂದಿಷ್ಟು ಬೇಡದೇ ಇರುವ ವಿಷಯಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಹೀಗಾಗಿ ಕೊಕೊನಟ್ ನೀರು, ಎಳ್ನೀರನ್ನು ಅಭಿಷೇಕವಾಗಿ ತಾಯಿಗೆ ನೀಡಿ. ಇನ್ನು ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನದ ಭವಿಷ್ಯ ಅಂತ ನೋಡೋದಾದರೆ ಪ್ರಯತ್ನ, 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 ನಿತ್ಯ ನಿರಂತರ, ಇದು ನಿಮಗೆ ಈ ದಿನ ಅನ್ವಯಿಸ್ತಕ್ಕಂಥದ್ದು. ಅಂದರೆ ಪ್ರಯತ್ನ ಮಾಡದೆ ಫಲ ಸಿಗೋದು, ಕೂತ ಜಾಗದಲ್ಲಿ ಎಲ್ಲವೂ ಅಂದರೆ ಬಾರದು. ಹಾಗಾಗಿ ಈ ದಿನ ನೀವೇ ಫೀಲ್ಡಿಗೆ ಇಳಿಬೇಕಾಗತ್ತೆ. ಇವತ್ತು ಯಾರೋ ಸಹಾಯಕ್ಕೆ ಬರ್ತಾರೆ ಅಂತ ಕಾಯೋದು ಬೇಡ. ನಿಮ್ಮ ಕೆಲಸ ಕಾರ್ಯಗಳು ನೀವೇ ಮಾಡಿ ಮುಗಿಸಿ, ಇದರಿಂದ ಬೇಗ ರಿಲೀಫ್ ಸಿಗುವಂಥದ್ದಾಗತ್ತೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಯಶಸ್ವಿಯಾಗತ್ತೆ ಅಂತಲೇ ಹೇಳಬಹುದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಕರ ರಾಶಿಯವರಿಗೆ ಈ ದಿನ ತಾಯಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಸಾಧ್ಯವಾದರೆ ಕುಂಕುಮಾರ್ಚನೆ ಸೇವೆ ಮಾಡಿಸಿ, ಇದರಿಂದ ಒಳ್ಳೆಯದಾಗುತ್ತೆ. ಇನ್ನು ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ದಿನ ಶನಿ ನಿಮಗೆ ಕೆಲವು ಕೆಲಸಗಳಲ್ಲಿ ಅಡಚಣೆ, ಕೆಲವು ಕೆಲಸಗಳಲ್ಲಿ ಖರ್ಚುಗಳು, ಕೆಲವು ಕೆಲಸಗಳಲ್ಲಿ ಅವಮಾನ, ಇವು ಮೂರು ತುಂಬ ನಿಮಗೆ ಮನಸ್ಸಿಗೆ ಬೇಜಾರಾಗಿಸ್ಬಿಡುತ್ತೆ. ಅಡಚಣೆ, ಅವಮಾನ, ಇದು ಅಂತೂ ತುಂಬ ತೊಂದರೆ ಕೊಟ್ಬಿಡುತ್ತೆ. ಏನು ಕೆಲಸ ಮಾಡಿದ್ರೂ ತೃಪ್ತಿ ಸಿಗೋದಿಲ್ಲ. ಕೆಲವು ಕೆಲಸ ಕಾರ್ಯಗಳಿಗೆ ಬೇಕಂತಲೇ ನೀವು ಮಾಡಿದ್ದೀರಾ ಅನ್ನಂತ ಅನಿಸ್ಕೊಳ್ಳುವಂತಹ ದಿನವೂ ಈ ದಿನ ಆಗಿರುತ್ತೆ. ದಿನದ ಕೊನೆ ಭಾಗದಲ್ಲಿ ಮನೆಗೆ ತೆಪ್ಪೆ ಮುಖ ಹಾಕ್ಕೊಂಡು ಹೋಗುವಂಥದ್ದಾಗುತ್ತೆ. ಅಂದರೆ ಯಾರೋ ಏನೋ ಬೈದ್ಬಿಟ್ಟಿರ್ತಾರೆ, ಅಥವಾ ನೀವು ಮಾಡಿರ್ತಕ್ಕಂಥ ಘನಗಾರ್ಯ ಕೆಲಸಕ್ಕೆ ಅವರು ಸರಿಯಾಗಿ ಕ್ಲಾಸ್ ತೊಗೊಂಡ್ಬಿಟ್ಟಿರ್ತಾರೆ. ಸೊ ಇದರಿಂದ ನಿಮಗೆ ಬೇಸರ ಆಗ್ಬಿಟ್ಟಿರುತ್ತೆ. ಇದಕ್ಕೆಲ್ಲ ಕಾರಣ ಸಾಡೆ ಸಾತ್ ಶನಿ. ಸೊ ಹಾಗಾಗಿ ತೊಂದರೆ ಮಾಡ್ಕೋಬೇಡಿ ಅಥವಾ ಅಪ್ಸೆಟ್ ಮಾಡ್ಕೋಬೇಡಿ. ಈ ದಿನ ಸ್ವಲ್ಪ ಇರುತ್ತೆ. ಈಗ ಮೂರ್ತಿ ಕೆತ್ತನೆ ಮಾಡಬೇಕಾದ್ರೆ ಆ ಹುಳಿ ಏಟು ಬೀಳಲೇಬೇಕು ಸುತ್ತಿಗೆ ಅಂತ. ಹಾಗೆ ನಾವು ಶುದ್ಧಿ ಆಗಬೇಕು ಅಂದಾಗ ಶನಿ ಒಂದೊಂದು ಅವತಾರವನ್ನು ಕೊಡ್ತಾನೆ, ಒಂದೊಂದು ಕಷ್ಟವನ್ನು ಕೊಡ್ತಾನೆ, ಒಂದೊಂದು ರೀತಿಯಲ್ಲಿ ಒಂದೊಂದು ಇರುತ್ತೆ. ಅದನ್ನು ಸ್ವೀಕಾರ ಮಾಡಿ, ಅಂದರೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ನಾವು ಇರಬೇಕು ಎಂಬುದನ್ನು ತಿಳ್ಕೊಳ್ಳಿ ಅಷ್ಟೆ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ನೀವು ಕೂಡ ಅಷ್ಟೇ ಶನಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಸಾಧ್ಯವಾದರೆ ಶನಿದೇವರಿಗೆ ಎಳ್ಳೆಣ್ಣೆಯನ್ನು ದಾನವಾಗಿ ನೀಡಿ. ಇದರಿಂದ ನಿಮಗೆ ಒಂದಿಷ್ಟು ಶುಭ ಸಮಾಚಾರಗಳು, ಶುಭ ಕಾರ್ಯಗಳು ನಡೆಯುವಂಥದ್ದಾಗುತ್ತೆ ಅಂತ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ 12ನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಈ ದಿನದಂತೆ ಹೇಳೋದಾದರೆ ಒಂದು ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳಿಗೆ ಅನಾನುಕೂಲಗಳು ಆಗುತ್ತೆ. ಮತ್ತು ನಿಮ್ಮನ್ನು ನಂಬಿ ಯಾರೂ ಕೆಲಸ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅಂದರೆ ನೀವೇನಾದರೂ ಲೀಡರ್ ಆಗಿದ್ದರೆ ಅವರೆಲ್ಲ ಎನಿಟಾಗಿ ಹೋಗಿ ಕಂಪ್ಲೇಂಟ್ ಮಾಡುವಂಥದ್ದಾಗುತ್ತೆ. ಅವ್ರ ಜೊತೆಗಾದರೆ ನಾವು ಕೆಲಸ ಮಾಡೋದಿಲ್ಲ. ಇದರಿಂದ ಕೆಲಸ ಒಂದಿನ ಪೋಸ್ಟ್ಪೋನ್ ಆಗುತ್ತೆ, ನಿಮಗೂ ಅಪ್ಸೆಟ್ ಆಗುತ್ತೆ. ಯಾಕೆಂದರೆ ಮುಂಚೆ ಅವರೇ ಒಪ್ಕೊಂಡಿರ್ತಾರೆ, ಈಗ ಇದಕ್ಕಿದ್ದಂಗೆ ನಮ್ಗೆ ಅವ್ರು ಬೇಡ ಅಂತ ಹೇಳ್ಬಿಡ್ತಾರೆ. ಇದರಿಂದ ಸ್ವಲ್ಪ ನಿಮ್ಮ ಮನಸ್ಸಿಗೆ ಘಾಸಿ ಆಗುತ್ತೆ. ಅದು ಕೌಟುಂಬಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ವೃತ್ತಿ ಬದುಕು ಆಗಿರ್ಬೋದು, ಅಥವಾ ನಿಮ್ಮ ವ್ಯವಹಾರದಲ್ಲೇ ಆಗಿರ್ಬೋದು. ನೀವು ಬೇಡ ಅಂತ ಅವರು ಡಿಸೈಡ್ ಮಾಡಿಬಿಡ್ತಾರೆ. ಸೊ ಇದರಿಂದ ನಿಮಗೆ ಬೇಜಾರಾಗೋಗ್ಬಿಡುತ್ತೆ. ಅಯ್ಯ, ನಮಗೆ ಅವರೇ ಬೇಡ ಅಂದರೆ ನಾನು ಯಾಕೆ ಅಂತೇಳಿ ಒಂದು ಸುಮ್ಮನೆ ಹಿಂಗೆ ಫೈಲ್ ಅದೆಲ್ಲ ಬೀಸಾಕಿ ಒಂದು ಕಡೆ ಸುಮ್ಮನೆ ಕೂತ್ಬಿಡ್ತೀರ. ಸೊ ಇಡೀ ದಿನ ನೋಡೋದಾದರೆ ದಿನದ ಕೊನೆಯ ಭಾಗದಲ್ಲಿ ಎಲ್ಲರೂ ಬಂದು ಸಮಾಧಾನ ಮಾಡುವಂಥದ್ದಾಗುತ್ತೆ, ಬಟ್ ನೀವು ಅಕ್ಸೆಪ್ಟ್ ಮಾಡೋದಿಲ್ಲ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ದಿನ ನೀವು ಸಾಧ್ಯವಾದಷ್ಟು ಹನುಮಾನ್ ದೇವರ ಅಥವಾ ಆಂಜನೇಯ ದೇವರ ದರ್ಶನ ಮಾಡ್ಕೊಂಡು ಬನ್ನಿ ಬೆಳಿಗ್ಗೆ ಸಾಯಂಕಾಲ. ಇದರಿಂದ ಸ್ವಲ್ಪ ಧೈರ್ಯ ಬರುತ್ತೆ, ಮನಸ್ಸು ಹಗುರವಾಗುತ್ತೆ ಅಂತಲೇ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿಗಳ ಭವಿಷ್ಯ, ಮೇಷರಾಶಿಯಿಂದ ಮೀನರಾಶಿ. ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSB YouTube ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ ಅಂತ ತಮ್ಮಲ್ಲಿ ಸವಿನಯ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈ ದಿನ ಎಲ್ಲವೂ ಶುಭವಾಗಿರಲಿ. ತಮ್ಮ ಕೆಲಸ ಕಾರ್ಯಗಳು ಸಮಸ್ತ ಮೇಷರಾಶಿಯಿಂದ ಮೀನರಾಶಿಯ ಜಾತಕರಿಗೆ ಒಳ್ಳೆಯದುಂಟು ಮಾಡಲಿ. ಆ ತಾಯಿ ಶ್ರೀ ಐಶ್ವರ್ಯ ಲಕ್ಷ್ಮೀ ದೇವಿ ತಮಗೆ ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ. ತಮ್ಮ ಇಷ್ಟ ಅನುಸಾರವಾಗಿ ದಿನವನ್ನು ಕಳೆಯುವಂಥದ್ದಾಗಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.